ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ನವಜಾತ ಶಿಶುಗಳು ಪ್ರತಿ ಸಲ feed ತೊಗೊಂಡಾಗ್ಲೂ ಮೋಷನ್ ಮಾಡ್ತಾರೆ. ಇದು ನಾರ್ಮಲ್ಲ. ನಾವು ಪ್ರತಿ ಸಲ ಮೋಷನ್ ಮಾಡಬೇಕಾದ್ರೂ ಮಾಡ್ತಾ ಇದ್ದಾರೆ ಅಂದಾಗ ಡಾಕ್ಟರ್ ಹತ್ರ ಏನಾರ ಕರ್ಕೊಂಡು ಹೋಗ್ಬೇಕನ್ನೋದಾದ್ರೆ ಇವತ್ತಿನ ವಿಡಿಯೋ ಆನ್ಸರ್ ಆಗಿರುತ್ತೆ. ಸರ್ವೇ ಸಾಮಾನ್ಯವಾಗಿ ಎಲ್ಲ ಮಕ್ಕಳುಗಳು ಕೂಡ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಮಕ್ಕಳು ಪ್ರತಿ ಸಲ feed ತೊಗೊಂಡೋಗ್ಲೂ ಮೋಷನ್ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ಮಾಡ್ತಾ ಹೋಗ್ತಾರೆ. ಇನ್ನು ಟೈ ಕೆಲವು ಟೈಮ್ ಏನಾಗ್ಬಿಡುತ್ತೆ, ಲಿಕ್ವಿಡ್ ಫಾರ್ಮ್ಯಾಟಲ್ಲಿ ಮಾಡ್ತಾ ಇರ್ತಾರೆ ಮಕ್ಕಳು. ಯಾವುದು ನಾರ್ಮಲ್, ಯಾವುದು ಅಬ್ನಾರ್ಮಲ್, ಯಾವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅನ್ನೋದಾದರೆ, ಪ್ರತಿ ಸಲ feed ತೊಗೊಂಡೋಗ್ಲೂ ಮಗು ಪಾಟಿ ಮಾಡ್ತಾ ಇದೆ ಅಂದರೆ ಅದು ನಾರ್ಮಲ್. ವಾರಕ್ಕೆ ಒಮ್ಮೆ ನಿಮ್ಮ ಮಗು ಪಾಟಿ ಮಾಡ್ತಾ ಇದೆ ಅಂದರೆ ಅದು ಕೂಡ ನಾರ್ಮಲ್. ನಿಮ್ಮ ಮಗು ಯೂರಿನ್ ಕರೆಕ್ಟಾಗಿ ಪಾಸ್ ಮಾಡ್ತಾ ಇರಬೇಕು, ಪಾಟಿ ಮಾಡ್ತಾ ಇರಬೇಕು. ಅದು ಬಿಟ್ಟು ಬರೀ ಪಾಟಿ ಮಾಡ್ತಾ ಇದೆ, ಯೂರಿನ್ ಪಾಸ್ ಮಾಡ್ತಾ ಇಲ್ಲ ಕರೆಕ್ಟಾಗಿ ಅಂದರೆ ಅದು ಅಬ್ನಾರ್ಮಲ್ ಸಿಚುವೇಶನ್. ಆ ಟೈಮಲ್ಲಿ ನೀವು ಜಾಸ್ತಿ ಫೀಡ್ನ ಕೊಡಬೇಕಾಗತ್ತೆ. ಒಂದರಿಂದ ಎರಡು ದಿನ ನೀವು ವೇಟ್ ಮಾಡಿ ನೋಡಿ, ಇಲ್ಲ ಯೂರಿನ್ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇಲ್ಲ ಮಗುವಲ್ಲಿ ಅಂದರೆ ಅವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಮಗು ಪಾಟಿ ಮಾಡ್ತಾ ಇದೆ, ಯೂರಿನ್ ಮಾಡ್ತಾ ಇದೆ, ಬಟ್ ಮೇಲ್ಗಡೆ ಆಹಾರ ಏನು ತಗೋತಾ ಇಲ್ಲ ನೀಟಾಗಿ, ತುಂಬ ಡಲ್ ಆಗಿರುತ್ತೆ ಮಗು ಅಂದರೆ ಆ ಟೈಮಲ್ಲಿ ಕೂಡ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಅವಶ್ಯಕತೆ ಇರುತ್ತೆ. ಇನ್ನು ಯಾವ ಸಿಚುವೇಶನಲ್ಲಿ ನೀವು ಡಾಕ್ಟರ್ನ ಮೀಟ್ ಮಾಡಬೇಕಾಗತ್ತೆ ಅಂದರೆ, ಪಾಟಿ ಮಾಡ್ತಾ ಇದೆ, ಯೂರಿನು ಕರೆಕ್ಟಾಗಿ ಪಾಸ್ ಮಾಡ್ತಾ ಇದೆ, ಮೇಲ್ಗಡೆ ಫೀಡು ಕೂಡ ತಗೋತಾ ಇದೆ, ಆದರೆ ಮಗು ತುಂಬ ಕಿರಿಕಿರಿ ಮಾಡ್ತಾ ಇದೆ, ಅಳ್ತಾ ಇದೆ, ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ಲ ಅಂದರೆ ಆ ಟೈಮಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಈ ಎಲ್ಲ ಸಿಚುವೇಶನ್ ಆಯಿತು, ನನ್ನ ಮಗು ಪದೇ ಪದೇ ಮೋಷನ್ ಹೋಗ್ತಾ ಇದೆ, ಹೇಗೆ ಅದರ ಏನು ಡೈಪರ್ ರ್ಯಾಷಸ್ ಆಗ್ತಾ ಇದೆ ಮಗುಗೆ, ಪದೇ ಪದೇ ವೆಟ್ ಆಗ್ತಾ ಇರೋದ್ರಿಂದ ಅನ್ನೋದಾಯಿತು ಅಂದರೆ ನೀವು ಡೈಪರ್ ಫ್ರೀ ಟೈಮ್ನ ಮಗುಗೆ ಕೊಡಬೇಕಾಗತ್ತೆ. ಮತ್ತು ಡೈಪರ್ ಹಾಕೋದಕ್ಕಿಂತ ಮುಂಚೆ ಮೋಷನ್ ಮಾಡೋ ಜಾಗಕ್ಕೆಲ್ಲ ಸ್ವಲ್ಪ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡಿ ಆಮೇಲೆ ಡೈಪರ್ನ ಹಾಕಿ. ಮತ್ತು ಪ್ರತಿ ಸಲ ಪಾಟಿ ಮಾಡಿದಾಗ ವೈಪ್ಸಿಂದ ಒರೆಸೋಂತಹ ತಪ್ಪನ್ನು ಮಾಡಿಬಿಡಿ. ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದ್ಸಲ ಅದನ್ನು ಟ್ಯಾಪ್ ಟ್ಯಾಪ್ ರೀತಿಯಲ್ಲಿ ಉಜ್ಜಬಾರ್ದು, ಉಜ್ಜಿದ್ರೆ ರ್ಯಾಷಸ್ ಆಗುತ್ತೆ, ನೋವಾಗುತ್ತೆ ಮಗುಗೆ. ಜಸ್ಟ್ ಟ್ಯಾಪ್ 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 ಮಾಡಿ ಅದನ್ನು ಡ್ರೈ ಮಾಡಬೇಕಾಗತ್ತೆ. ಈ ಥರ ನೀನು ತುಂಬ ರ್ಯಾಷಸ್ ಆಗಿದೆ ಮಗುಗೆ ಅಂದರೆ ರ್ಯಾಷಸ್ ಕ್ರೀಮ್ಗಳು ಬರುತ್ತಲ್ಲ, ಅದನ್ನೆಲ್ಲ ಅಪ್ಲೈ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ರ್ಯಾಷಸ್ ಆಗದೆ ಇರೋ ರೀತಿ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟೇ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.